ಕಾಮಧೇನುವೆ. ಅಪ್ಪ ಅಪ್ಪ ರಾಯರೇ, ದರ್ಶನ್ ಸಾರು ಬೇಗ ರಿಲೀಸ್ ಆಗಿ ಬಂದು ಅವ್ರ ಕುಟುಂಬನ ಅವ್ರು ಸೇರ್ಕೋಬೇಕು. ಅವ್ರೇನೇ ತಪ್ಪು ನೆಪ್ಪುಗಳು ಮಾಡಿದ್ರೆ ಎಲ್ಲವನ್ನು ಕ್ಷಮಿಸಿ. ಅವರು ತಪ್ಪು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅದು ಕಾನೂನು ತೀರ್ಮಾನ ಮಾಡುತ್ತೆ. ಅವ್ರಿಗೆ ಆದಷ್ಟು ಬೇಗ ಬೇಲ್ ಆಗ್ಬೇಕು ತಂದೆ. ಆದಷ್ಟು ಬೇಲ್ ಆಗಿ ಅವರು ಬೇಗ ಮನೆಗೆ ಬರ್ತಾರಾ? ಬರ್ತಾರೆ ಅನ್ನೋದಾದ್ರೆ ಪಟ್ಟಂತ ಯಾವ ಭಾಗದಿಂದನಾದ್ರೂ ಕೊಡಪ್ಪ. ಅವರು ಸೆಲೆಬ್ರಿಟಿ, ತುಂಬಾ ಜನ ತುಂಬಾ ಜನ.
ಎಲ್ಲರೂ ಎಂದು ಒಂದೇ ಆ ದೇವರ.
ಈ ಲೆವೆಲಲ್ಲಿ ಹೆಣ್ಮಕ್ಳು ಪೂಜೆ ಮಾಡಿಕೊಂಡು ದೇವರು ಕೇಳ್ತಾರೆ ಅಂದರೆ ಜನ ಯಾವ ಲೆವೆಲಲ್ಲಿ ತಲೆ ಕೆಡಿಸ್ಕೊಂಡಿರಬಾರ್ದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾರಿಗೇನು ಅನಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ, ಬಟ್ ಆನೆಸ್ಟ್ಲಿ ಹೇಳಬೇಕು ಅಂದರೆ ಇದಂತೂ ಎಲ್ಲರಿಗೂ ಸಾಕಾಗಿದೆ. ಬೇಡ ಬೇಡವಾದಾಗಿತ್ತು ಆ್ಯಕ್ಚುಲಿ ಇದೊಂದು. ಅದೇನಕ್ಕೆ ಈ ಘಟನೆಗಳು ನಡೀತೋ, ಅದೇನು ಹಣೆ ಬರೋನೋ, ಏನು ಆ ವಿಧಿ ಆಟನೋ ಒಂದು ಗೊತ್ತಾಗ್ತಾಯಿಲ್ಲ. ಬಟ್ ಎಲ್ಲೋ ಒಂದು ಕಡೆ ದೇವರ ಆಶೀರ್ವಾದ ಮಾಡ್ತಾಯಿದೆ. ತುಂಬ ಜನಕ್ಕೆ ಮಾಡಿದೆ, ತುಂಬ ಕಡೆ ಮಾಡ್ತಾಯಿದೆ, ತುಂಬ ಕಡೆ ಎಲ್ಲ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ದಾರೆ. ನಾನು ಹೇಳಿದ್ರೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾಳೆ ಜನಕ್ಕೆ ಅಂತ ತುಂಬ ಜನಕ್ಕೆ ಅನಿಸ್ಬೋದು, ಬಟ್ ತುಂಬ ಜನ ಪೂಜೆ ಮಾಡ್ತಾಯಿದ್ದಾರೆ. ಈವನ್ ನನಗದನ್ನು ಸ್ಟೋರಿ ಮಾಡು ಹಾಕೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಫೋಟೋಸು ವೀಡಿಯೋಸು ನಾನ್ ಸ್ಟಾಪ್ ಕಳಿಸ್ತವ್ರೆ. ಅದು ನೋಡಿದ್ರೆ ಏನಪ್ಪ ಇಷ್ಟು ಪ್ರೀತಿ ಮಾಡ್ತಾರಲ್ಲ ಅಂತ ಅನಿಸುತ್ತೆ. ಎಷ್ಟಾಗುತ್ತೋ ಅಷ್ಟು ಮಾಡಿ ಹಾಕ್ತಾಯಿದ್ದೀನಿ. ದರ್ಶನ್ ಅವ್ರು ಒಳಗೆ ಹೋದಾಗಿಂದ ಸ್ಟಾರ್ಟ್ ಆಗಿ ಟಾರ್ಚರು ಇನ್ನೂ ಕೂಡ ನಿಂತಿಲ್ಲ. ಅದಕ್ಕೆ ಹೇಳಿದ್ದು ಇದೆಲ್ಲವೂ ಕೂಡ ಸಾಕಾಗಿದೆ, ಇದು ಬೇಕಿರಲಿಲ್ಲ, ಇದು ಅದೇನೋ ನಡೆದಿದೆ. ಅದು ಸುತ್ತಮುತ್ತ ಯಾವುದ್ಯಾವುದೋ ರೀತಿಯೆಲ್ಲ ಟಾರ್ಚರ್ಗಳಿದೆಯಲ್ಲ, ಅವೆಲ್ಲವೂ ನಿಲ್ಲಬೇಕು ಅಂದರೆ ಅವರು ಬರಲೇ ಬೇಕಾದಂಥ ಅನಿವಾರ್ಯ ಅಂತ ನನಗನ್ಸ್ಬಿಟ್ಟಿದೆ. ಅದಕ್ಕೆ ಆದಷ್ಟು ಬೇಗ ಬರಲಿ ಅಂತ ಹಾರೈಸ್ತೀನಿ. ಎಲ್ಲೋ ಒಂದು ಕಡೆ ಸಿಕ್ಸ್ ಸೆನ್ಸ್ ನನಗೂ ಅನಿಸುತ್ತೆ, ತುಂಬ ತುಂಬ ಹತ್ರದಲ್ಲೇ ಬೇಗ ಬರ್ತಾರೆ ಅಂತ. ಇನ್ನೊಂದು ಕಡೆ ದೇವ್ರುಗಳು ಕೂಡ ಸಖತ್ತು ವರ ಕೊಡ್ತಾಯಿದೆ, ಅಭಿಮಾನಿಗಳು ತುಂಬ ಪ್ರೇಮ ಇರ್ತಾಯಿದ್ದಾರೆ. ಸೊ ಹಾಗಾಗಿ ಬಹುಶಃ ಬರ್ತಾರೆ ಅಂತ ಅನಿಸ್ತಾ ಇದೆ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಬೈಕೋಬೇಕು ಅನ್ಸಿದ್ರು ಬೈಕಲ್ಲಿ. Thank you, love you all, bye.